ಬ್ರದರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ರಮೇಶ್.
ತಮ್ಮ ಹೆಸರು ಸರ್?
ರಮೇಶ್.
ಮಣಿಕಂಠ.
ಮಣಿಕಂಠ.
ಮನೋಜ್. ನವೀನ್. ವಿನಯ್.
ವಿನಯ್. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಹೊಸದಾಗಿ ಅಡಿಕೆ ತೋಟವನ್ನು ಕಟ್ತಾ ಇದ್ದಾರೆ ರೈತರು, ಅಲ್ಲಿ ಇದ್ದೀನಿ ನೋಡಿ. ಯಾವುದೇ ಒಬ್ಬ ರೈತ ಹೊಸದಾಗಿ ಅಡಿಕೆ ತೋಟ ಕಟ್ಟಬೇಕಪ್ಪ ಅಂದರೆ ಈ ಸಮಯ ತುಂಬ ಸೂಕ್ತವಾಗಿದೆ. ಯಾಕೆ ಅಂದರೆ ಮೋಡ ಕವಿದ ವಾತಾವರಣ, ಮಳೆ ಬರ್ತಾ ಇದೆ. ನೀವು ಬಿಡ್ತಕ್ಕಂಥ ನೀರಿನ ಜೊತೆಗೆ ಮಳೆ ನೀರು ಅಡಿಕೆ ಸಸಿಯ ಮೇಲೆ ಬಿದ್ದಾಗ ಸಸಿ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಹತ್ಕೊಳುತ್ತೆ, ಯಾವುದೇ ರೀತಿಯ ಓಗುಣಿಗಳು ಆಗೋದಿಲ್ಲ. ಹಾಗಾಗಿ ಯಾವುದೇ ರೈತ ಹೊಸದಾಗಿ ಅಡಿಕೆ ತೋಟ ಕಟ್ತೀನಿ ಅಂದರೆ ಖಂಡಿತವಾಗಿ ಈ ಸಮಯದಲ್ಲಿ ಕಟ್ಟಿದರೆ ಮಳೆಗಾಲ ಮುಗಿಯೋತ್ತಿಗೆ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಆಗಿರ್ತವೆ. ಹಾಗಾಗಿ ಕಟ್ಟಬೇಕಾಗಿರ್ತಕ್ಕಂಥ ರೈತರು ಕಟ್ಕೊಳ್ಳಿ. ನಂತರ ನೋಡಿ, ಈ ಸಮಯದಲ್ಲಿ ಅಡಿಕೆ ಗಿಡ ಕಟ್ಟೋದು ಎಷ್ಟು ಮುಖ್ಯನೋ ನಾವು ಕಟ್ಟೋ ರೀತಿ ನೀತಿಗಳು ತುಂಬ ಮುಖ್ಯ ಆಗಿರುತ್ತೆ. ಡ್ರಿಪ್ ಮಾಡೋದಾಗಿರಲಿ, ದಾಯ ಮಾಡೋದಾಗಿರಲಿ, ನಾವು ಯಾವ್ಯಾವ ರೀತಿ ದಾಯ ಮಾಡಿ ಗಿಡಗಳನ್ನು ಹಾಕಬೇಕು, ಯಾವ ರೀತಿ ಗಿಡಗಳನ್ನು ನಾವು ಆಯ್ಕೆ ಮಾಡಬೇಕು, ಎಲ್ಲದರ ಕಡೆ ಗಮನ ವಹಿಸಬೇಕಾಗುತ್ತೆ ರೈತ. ಯಾಕೆಂದರೆ ಇದು ಒಂದು 3 ತಿಂಗಳು 6 ತಿಂಗಳು ಬೆಳೆ ಅಲ್ಲ, ತಲೆ ತಲೆಮಾಂತರ ಇರ್ತಕ್ಕಂಥ ಬೆಳೆಗಳಾಗಿರೋದ್ರಿಂದ ನೀವು ಸ್ವಲ್ಪ ಜಾಗರೂಕತೆ ವಹಿಸಿ ಅಡಿಕೆ ತೋಟವನ್ನು ಕಟ್ಟಬೇಕಾಗಿರುತ್ತೆ. ಹಾಗಾಗಿ ನೋಡಿ, ಅಡಿಕೆ ಗಿಡ ಕಟ್ತಕ್ಕಂಥ ಹುಡುಗರ ಹತ್ರನೇ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಜವಾಬ್ದಾರಿಯಿಂದ ಒಳ್ಳೆ ಗೋಟಿನ ಆಯ್ಕೆ, ಒಳ್ಳೆ ಸಸಿಯ ಆಯ್ಕೆ, ದಾಯ ಉತ್ತಮವಾದ ದಾಯ, ಡ್ರಿಪ್ಪು ಉತ್ತಮವಾಗಿ ಮಾಡಿಕೊಂಡು ನೀವು ಅಡಿಕೆ ತೋಟವನ್ನು ಕಟ್ಟಿದೇ ಆದಲ್ಲಿ ಭವಿಷ್ಯದಲ್ಲಿ ಉತ್ತಮವಾದ ಅಡಿಕೆ ಫಸಲನ್ನು ನೀವು ತೆಗಿಬೋದು. ಆರೈಕೆ ಚೆನ್ನಾಗಿ ಮಾಡ್ಕೊತ ಬಂದರೆ. ಬನ್ನಿ ಆ ಹುಡುಗರನ್ನು ಮಾತಾಡ್ಸೋಣ.
ಅಲ್ಲ ನೋಡಿ.
ಅಣ್ಣ, ಅಡಿಕೆ ಗಿಡ ನಾಟಿ ಮಾಡ್ತೀರಲ್ಲ, ಎಷ್ಟು ವರ್ಷದಿಂದ ಅನುಭವ ಇದೆ ತಮ್ಗಳಿಗೆ?
ನಮಗೆ
ಒಂದು 10 ವರ್ಷದ ಮೇಲ್ಪಟ್ಟು.
10 ವರ್ಷದ ಮೇಲ್ಪಟ್ಟ ಅನುಭವ ಇದೆ.
ಹಾಂ ಹಾಂ.
ಹಾಂ ಹಾಂ ಹಾಂ. ಅಣ್ಣ, ಒಂದು ದಿನಕ್ಕೆ ಎಷ್ಟು ಹೆಕ್ಟೇರನ್ನು ನೀವು ಹಾಕ್ತೀರಣ್ಣ?
ಒಂದು 5-6 ಸಾವಿರ
5-6 ಸಾವಿರ ಗಿಡ ಹಾಕ್ತೀರ?
ಹಾಕಿ.
5-6 ಸಾವಿರ ಗಿಡ ಅಂದರೆ ಅಲ್ಲಿಗೆ ಎಷ್ಟು ಹೆಕ್ಟೇರ್ ಬರುತ್ತೆ? ಒಂದು 8 ಎಕರೆ ಲೆಕ್ಕಕ್ಕೆ ಹಾಕ್ತೀರಾ?
ಎಲ್ಲ.
6.5, 6.5, 7.
6.5 7 ಅಂದರೆ ಎಷ್ಟು ಜನ ಇದ್ದೀರಣ್ಣ ನೀವೆಲ್ಲ?
ನಾವು ಒಂದು 10-15 ಜನ ಇದ್ದೀವಿ.
10-15 ಜನ ಇದ್ದಾರೆ. ಎಲ್ಲಿ ಬೇಕಾದ್ರೂ ಹೋಗಿ ಕರೆದ್ರೆ ಹೋಗ್ತೀರ.
ಹಾಂ
ನಿಮ್ಮ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ,
ನಮ್ದೊಂದು ವ್ಯಾನ್ ಇದೆ.
ಹಾಂ
ಯಾವುದೇ ರೈತರು ಕಾಂಟ್ಯಾಕ್ಟ್ ಮಾಡಿದರೆ ಹೋಗ್ತೀರಲ್ಲ?
ಹಾಂ.
ತಮ್ಮದು ಯಾವ ಊರು?
ಸಮುದ್ರ.
ಇಸಾಮುದ್ರ. ಎಲ್ಲಿ ಬರುತ್ತೆ?
ಸರ್.
ಪರಂಸಾಗರ.
ಭರಂಸ್ವಾಮಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ,
ಚಿತ್ರದುರ್ಗ ಡಿಸ್ಟಿಕ್ಕು. ಹಾಂ, ಜಿಲ್ಲೆ.
ಪರಂಸಾಗರ.
ಇಸಾಮುದ್ರ.
ಹಾಂ.
ಹಾಂ ಹಾಂ ಹಾಂ. ಈ ಹೊಲದಲ್ಲಿ ಹಾಕಿದಿರಲ್ಲ, ಇದು ಎಷ್ಟು ಅಡಿ ದಾಯ?
8 8.
8 8.
8 8 ದಾಯ. ನೀವು ಅಡಿಕೆ ಗಿಡ ಹಾಕ್ತಿರಲ್ಲ, ಯಾವ ದಾಯ ಹಾಕಿದ್ರೆ ತುಂಬ ಉತ್ತಮ ಅಂತ ಹೇಳ್ತೀರ?
8 8 ಬೆಸ್ಟ್.
8 8 ಬೆಸ್ಟು. 8 8 ಹಾಕಿದ್ರೆ ಯಾವ್ಯಾವ ರೀತಿ ಅನುಕೂಲಗಳಿದೆ?
ಎರಡು ಕಡೆಗೂ ಟ್ರ್ಯಾಕ್ಟರ್ ಓಡಾಡುತ್ತೆ, ಪ್ರಾಬ್ಲಮ್ಸ್ ಇರಲ್ಲ.
ಹಾಂ ಹಾಂ.
ಹೊಲ ಹೊಡಿಯೋಕ್ಕಂದ್ರೂ ಪ್ರಾಬ್ಲಮ್ಸ್ ಏನಿಲ್ಲ, ನಮ್ಗೆ ಏನಾದ್ರು ಬಿತ್ಕೊಂಬೋದು ಹಂಗೆ.
ಹಾಂ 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 ಹಾಂ
ಅದಕ್ಕೋಸ್ಕರ 8 8 ದಾಯನ ಬೆಸ್ಟ್.
8 8 ಆದರೆ ಇನ್ನೊಂದು ಉಪ ಬೆಳೆನೂ ಬೆಳ್ಕೋಬೋದು, ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅಂತ ನೀವು ಹೇಳ್ತೀರಿ.
ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ.
ಹಾಂ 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 ಹಾಂ. ಅಣ್ಣ, ಒಂದು ಗಿಡ ಹಾಕೋದಕ್ಕೆ ಯಾವ ಬೆಲೆಗೆ ನೀವು ಒಂದು ಗಿಡ ಹಾಕ್ತೀರಾ?
ಒಂದು ಗಿಡದ ಬೆಲೆ 8 ರೂಪಾಯಿ.
8 ರೂಪಾಯಿ ಹಾಕ್ತೀರಾ.
ಇಲ್ಲೇ ಲೋಕಲ್ ಆದರೆ ಸರ್, ಇಲ್ಲೇ ಲೋಕಲ್ ಆದರೆ 8 ರೂಪಾಯಿ.
ನೀವೇನು ಹೇಳಿ? ಹಾಂ,
ಈಗ ಹೊರಗಡೆ ಬೆಂಗಳೂರು ಕಡೆ ಎಲ್ಲ ಹೋದರೆ 15 ರೂಪಾಯಿ, 20.
ಎಲ್ಲ ಚಾರ್ಜ್ ಆಗುತ್ತೆ.
ಹಾಂ, ಸ್ವಲ್ಪ ಚಾರ್ಜ್ ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಸ್ವಲ್ಪ ರೇಟ್.
ಹಾಂ ಹಾಂ,
ಹಾಂ ಹಾಂ ಹಾಂ. ಎಲ್ಲ ಚಾರ್ಜು ನಿಮ್ಮದು ಮತ್ತೆ ಹೋಗಿ ಬರೋದು, ಮೇಂಟೆನೆನ್ಸ್ ಖರ್ಚು ಎಲ್ಲ ಇದರಲ್ಲೇ ಹೋಗ್ಬೇಕು, ಅವ್ರನ್ನೇ ನೀವೇನು ಕೇಳೋಕೆ ಹೋಗಲ್ಲ.
ಹಾಂ, ಹೋಗಿ ಬರೋದು. ಆಮೇಲೆ
ಹಂಗಾಗಿ ಸ್ವಲ್ಪ ದುಬಾರಿ ಮಾಡ್ತೀರ.
ಅವರು ಕೊಡ್ತಾರೆ.
ಅವರು ಈಗ ಗಾಡಿ ಕರ್ಸ್ತಾರ, ಗಾಡಿ ಬಾಡಿಗೆ ಕೊಡ್ತಾರೆ.
ಗಾಡಿ ವೆಹಿಕಲ್ಸ್ ಏನು ಬಾಡಿಗೆ ಐತಾ ಅವ್ರು ಕೊಡ್ತಾರ ಅವ್ರು.
ಹಾಂ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಅದಲ್ದೇ ಗುಂಡಿ ಎಷ್ಟು ಹೊಡಿಬೇಕಣ್ಣ ಒಂದು ಗಿಡ ಹಾಕೋದಕ್ಕೆ?
ಗಿಡ ಹೈಟ್ ಜಾಸ್ತಿ
ಮೊನ್ನೆ
ಅಂದ್ರೆ
ಹ್ಞೂ.
ಇತ್ತಂದ್ರೆ 1 ಅಡಿ 1.5 ಅಡಿ ಹೋಗುತ್ತೆ.
ಹಾಂ
ಗಿಡ ಸಣ್ಣ ಪುಟ ಸಣ್ಣವಾದ್ರೆ ಗೆಪ್ಪೆ ಇದ್ದ ಒಂದ್ 4 ಪಟ್ಟು ಹೋಗುತ್ತೆ.
ಹಾಂ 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 ಹಾಂ. ಅಷ್ಟೇನಾ? ಹಾಂ ಹಾಂ ಹಾಂ.
ಬಡ್ಡೆಗರಿ ಬಡ್ಡೆಗರಿ ಅಂದ್ರೆ ಇದು ಲಾಸ್ಟ್ ಇದು.
ಬಡ್ಡೆಗರೆ. Okay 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 okay. ಈ ಥರ ಆಗಿ ಬಂದಮೇಲೆ ಅವರು ಏನಾನ ನೀವು ದೆಬ್ಬೆ ಪಬ್ಬೆ ಕಟ್ಕೊಳ್ರಿ ಅಂತ ಹೇಳಿ ಬರ್ತೀರಾ ಗಾಳಿಗೆ ಬೀಳೋದು?
ಅತೀ ದೊಡ್ಡವಾದರೆ ಡಬ್ಬೆ ಕಟ್ಟಕ್ಕೆ ಹೇಳ್ತೀವಿ,
ಅತಿ ದೊಡ್ಡವಾದ್ರೆ
ಹಾಂ,
ಇಂಥವು ಸಣ್ಣವಕ್ಕಾದ್ರೆ ಹೇಳಲ್ಲ.
ಹೇಳಲ್ಲ. ಮಳೆಗಾಲ ಈಗ ಹಾಕ್ತಾ ಇದಾರಲ್ಲ ಅಡಿಕೆ ಗಿಡ, ಈಗ ಹಾಕೋ ಸಮಯನಾ ಒಳ್ಳೆ ಸಮಯನಾ?
ಹ್ಞೂ ಹ್ಞೂ ಹ್ಞೂ.
ಈಗ ಹಾಕ್ಬೋದಾ? ಈಗ ಹಾಕಿದರೆ ಮಳೆಗಾಲ ಮುಗಿಯೋದ್ರೊಳಗೆ ಗಿಡ ಚೆನ್ನಾಗಿ ಕುತ್ಕೊಬಿಡ್ತಾವಲ್ಲ.
ಹಾ, ಹತ್ತು.
ನೀವು ಮತ್ತೆ ಚಿತ್ರದುರ್ಗ ಸುತ್ತಮುತ್ತ ಎಲ್ಲ ಹಾಕಿದ್ದೀರಾ?
ಹಾ, ಚಿತ್ರದುರ್ಗ ಡಿಸ್ಟಿಕ್ ಫುಲ್.
ಎಲ್ಲಿ ಜಾಸ್ತಿ ಹಾಕಿದ್ದೀರಣ್ಣ ನೀವು?
ಜಾಸ್ತಿ ಹಾಕಿದ್ದೀವಿ, ಮಸ್ತ್ ಕಡೆ ಹಾಕಿದ್ವಿ.
ಚಳ್ಳಕೆರೆ. ಚಳ್ಳಕೆರೆನೆ.
ಚಳ್ಳಕೆರೆ.
ಚಳ್ಳಕೆರೆ ಭಾಳ ಹಾಕಿದ್ದೀರಾ. ಒಂದು ಗಿಡಕ್ಕೆ 8 ರೂಪಾಯಿ ತಗೊಂತೀರ. 8 ಅಡಿ ದಾಯ ಉತ್ತಮ ಅಂತ ಹೇಳ್ತೀರ.
ಹಾ
ಉಪಬೆಳೆಗಳನ್ನು ಬೆಳ್ಕೋಬೋದು, ಗಾಳಿ ಆಡುತ್ತೆ, ಟ್ಯಾಕ್ಟ್ರಿ ಓಡಾಡೋದಕ್ಕೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀರ.
ಹ್ಞೂ ಹ್ಞೂ, ಗಾಡಿ
ನಿಮ್ಮದೇ ಗಾಡಿ ಇದೆಯಣ್ಣ? ಗಾಡಿ ನೀವು ಫೋನ್ ಮಾಡಿದರೆ ನೀವು ಬಂದು ಹಾಕ್ಕೊಟ್ಟು
ಹಾ
ಹಾಕ್ಕೊಟ್ಟು
ಹೋಗ್ತೀರ. ಹಾಂ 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 ಹಾಂ. ಯಾವುದೇ ರೈತ ಕಾಂಟ್ಯಾಕ್ಟ್ ಮಾಡಿದರೂ ನೀವು ಸಿಗ್ತೀರಲ್ಲ?
ಹಾ.
ಹಾಂ ಹಾಂ. ಅಣ್ಣ, ಈಗ ಅಡಿಕೆ ಗಿಡ ಹಾಕಂತವ್ರಿಗೆ 7.5 ಹಾಕ್ತಾರೆ, 7 ಹಾಕ್ತಾರೆ. ಯಾವುದಕ್ಕಿಂತ ಬೆಸ್ಟು ಉತ್ತಮ ದಾಯ ಯಾವ್ದಂತ ಹೇಳ್ತೀರಣ್ಣ?
9 7.5.
9 7.5. 8 8ಕ್ಕಿಂತ ಉತ್ತಮನಾ? ಯಾಕೆ?
ಟ್ರಾಲಿ ಫುಲ್ ಆಟ ಆಡ್ತದ. ಟ್ರಾಲಿ ಆಟ ಆಡ್ತದ, ಗೊಬ್ಬರ ಮಣ್ಣು ಹೊಡ್ಕನಕ ಸುಲಭ.
ಟ್ರಾಲಿ ಫುಲ್ ಆಟ. ಹಾಂ, ಅದು ಚೆನ್ನಾಗಿರುತ್ತೆ. 9 7.5. ನೀವು ಜಾಸ್ತಿ ಹಾಕಿರೋದು ಯಾವ ದಾಯ ಅಣ್ಣ?
9 7.
9 7ನಾ? ಹಾಂ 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 ಹಾಂ. ಅಣ್ಣ, ಈ ಯಾವ್ಯಾವ ಪ್ರದೇಶದಲ್ಲಿ ಅಡಿಕೆ ಉತ್ತಮವಾಗಿ ಇಳುವರಿ ಬರುತ್ತೆ ಅಣ್ಣ ಚಿತ್ರದುರ್ಗದಲ್ಲಿ ನೀವು ನೋಡಿರೋ ಮಟ್ಟಿಗೆ?
ಚಿತ್ರದುರ್ಗ ಜಾಸ್ತಿ ಜರಿ ಇದಿರ್ತದಲ್ಲ,
ಸೈಡ್ ಬರುತ್ತೆ.
ಹ್ಞೂ, ಅಲ್ಲಿ ಬೆಳೀತವೆ.
ಅಲ್ಲಿ ಬೆಳಿತಾವ.
ಹಾಂ ಹಾಂ ಹಾಂ. ಅಣ್ಣ, ಈಗ ಗಿಡ ಹಾಕೋದಷ್ಟೇನಾ? ದಾಯ ಮಾಡೋದ್ರಿಂದ ಗುಂಡಿ ತೆಗೆದು ಗಿಡ ನೆಡೋವರೆಗೂ ನೀವೇ ಜವಾಬ್ದಾರರು.
ಎಲ್ಲ ನಮ್ದು.
ಎಲ್ಲ ನಮ್ಮದೇ.
ಗಿಡ ಒಂದು ತಂದು ಕೊಟ್ರೆ ಆಯ್ತು ನಿಮಗೆ, ಉಳಿದಿದ್ದೆಲ್ಲ ನೀವು ಮಾಡಿ ಒಂದು ಗಿಡಕ್ಕೆ 8 ರೂಪಾಯಿ
ಹಾಂ
ಹಾ,
ತಗೊಂತೀರ.
ಹಾಂ, ಗಾಡಿ ಬಾಡಿಗೆನೂ ಕೊಡಕ್ಕೆ ಬಂದಾಗ.
ಹಾಂ ಹಾಂ ಹಾಂ, ಸರಿ. ಗಾಡಿ ಬಾಡಿಗೆ ಕೊಡ್ತಾರೆ, ಬಿಟ್ಟು ಅದನ್ನ ಬಿಟ್ಟು ನೀವೇ ಗಿಡ ಹಾಕಿದ್ದಕ್ಕೆ 8 ರೂಪಾಯಿ ತಗೊಂತೀರ.
ಹಾಂ ಹಾಂ, ಸಹಾಯ ಮಾಡಿ ಗುಂಡಿ ಹೊಡೆದು ಗಿಡಕ್ಕೆ ಹೋಗ್ತೀವಿ 8 ರೂಪಾಯಿ.
ಓಕೆ. ಹಾಂ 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 ಹಾಂ. ಅಣ್ಣ, ಗಿಡದ ಸುತ್ತ ತುಳಿತಾ ಇದ್ರಲ್ಲ, ಯಾಕೆ?
ಅದೇ ಈಗ ಬಿಗಿರ್ಲಿ ಅಂತಂದು ತುಳಿತೀವಿ.
ಅದು ಬಿಗಿ ಇರ್ಲಿ ಅಂತ.
ಬಿಗಿ ಇರಲಿ ಅಂತ.
ಹಾಂ.
ಬಿಗಿ ಏನು ತೊಂದರೆ ಆಗಲ್ಲ ತುಳಿಯೋದ್ರಿಂದ? ಓಕೆ ಅಣ್ಣ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ರೀತಿ ಒಳ್ಳೆ ಯಾರು ರೈತರು ಕರೆದ್ರೆ ಖಂಡಿತವಾಗಿ ಹೋಗಿ, ನಿಮ್ಮ ನಂಬರ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ರೈತರು ಯಾರಿಗೆ ಬೇಕಾಗಿದ್ದು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you ಅಣ್ಣ.
ಕೈ.